ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಕನ್ನಡ ವಿಷಯದಲ್ಲಿ ಒಂಬತ್ತನೇ ಪಾಠವಾದ ಭಗೀರಥ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸದ ಪ್ರಶ್ನೆಗಳು. ಅ ಮುಖ್ಯ ಪ್ರಶ್ನೆ, ಈ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯಗಳಲ್ಲಿ ಉತ್ತರಿಸು. ಮೊದಲ ಪ್ರಶ್ನೆ, ಭಗೀರಥ ಯಾರಿಗೆ ಸ್ವರ್ಗ ಸಿಗಬೇಕೆಂದು ಚಿಂತಿಸುತ್ತಿದ್ದನು? ಉತ್ತರ, ಭಗೀರಥ ತನ್ನ ಅರವತ್ತು ಸಾವಿರ ಜನ ತಾತಂದಿರಿಗೆ ಸ್ವರ್ಗ ಸಿಗಬೇಕೆಂದು ಚಿಂತಿಸುತ್ತಿದ್ದನು. ಪ್ರಶ್ನೆ ಎರಡು, ಋಷಿಗಳು ಭಗೀರಥನಿಗೆ ಏನೆಂದು ಹೇಳಿದರು? ಉತ್ತರ, ದೇವಲೋಕದ ಗಂಗೆಯನ್ನು ಭೂಮಿಗೆ ತಂದು ಅವನ ತಾತಂದಿರ ಬೂದಿಯ ಮೇಲೆ ಹರಿಸಬೇಕೆಂದು ಋಷಿಗಳು ಹೇಳಿದರು. ಪ್ರಶ್ನೆ ಮೂರು, ಭಗೀರಥನು ಏಕೆ ತಪಸ್ಸಿಗೆ ಕುಳಿತನು? ಉತ್ತರ, ದೇವಲೋಕದ ಗಂಗೆಯನ್ನು ಭೂಮಿಗೆ ತರಲು ಭಗೀರಥನು ತಪಸ್ಸಿಗೆ ಕುಳಿತನು. ಪ್ರಶ್ನೆ ನಾಲ್ಕು, ಗಂಗೆ ಭಗೀರಥನಿಗೆ ಏನೆಂದು ಹೇಳಿದಳು? ಉತ್ತರ, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ, ಆದರೆ ನನ್ನ ರಭಸವನ್ನು ತಡೆಯುವವರು ಯಾರು ಎಂದು ಹೇಳಿದಳು. ಪ್ರಶ್ನೆ ಐದು, ಗಂಗೆ ಹರಿಯುವ ರಭಸವನ್ನು ತಡೆದವರು ಯಾರು? ಉತ್ತರ, ಶಿವನು ಗಂಗೆ ಹರಿಯುವ ರಭಸವನ್ನು ತಡೆದನು. ನಂತರ ಆ ಮುಖ್ಯ ಪ್ರಶ್ನೆ, ಅ ಪಟ್ಟಿಯಲ್ಲಿನ ಹೆಸರುಗಳನ್ನು ಬ ಪಟ್ಟಿಯೊಂದಿಗೆ ಹೊಂದಿಸಿ ಬರೆ. ಗಂಗೆ ನದಿ, ಜನ್ನು ಮಹರ್ಷಿ, ಭಗೀರಥ ರಾಜ. ಈ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಘಟನೆಗಳನ್ನು ಕೊಟ್ಟಿರುವ ಸ್ಥಳದಲ್ಲಿ ಅನುಕ್ರಮವಾಗಿ ಬರೆ. ಇಲ್ಲಿ ನಾಲ್ಕು ಘಟನೆಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ, ಅನುಕ್ರಮವಾಗಿ ಆ ಘಟನೆಗಳನ್ನು ಬರೀಬೇಕು. ಇಲ್ಲಿ ಮೊದಲ ವಾಕ್ಯ, ಗಂಗೆ ಭೂಮಿಗೆ ಧುಮ್ಮುಕ್ಕಿ ಹರಿದು ಬಂದಳು ಅಂತ ಕೊಟ್ಟಿದ್ದಾರೆ. ಆದರೆ ಮೊದಲ ಘಟನೆ, ಗಂಗೆಯನ್ನು ಭೂಮಿಗೆ ತರಲೇಬೇಕೆಂದು ಭಗೀರಥ ತಪಸ್ಸು ಮಾಡಿದ. ನಂತರ ಎರಡನೆಯ ಘಟನೆ, ಶಿವನು ಗಂಗೆಯನ್ನು ಶಿರದಲ್ಲಿ ಧರಿಸಿದ ಅಂತ ಕೊಟ್ಟಿದ್ದಾರೆ. ಇದು ಈ ಘಟನೆ ಸರಿಯಾಗಿದೆ, ಶಿವನು ಗಂಗೆಯನ್ನು ಶಿರದಲ್ಲಿ ಧರಿಸಿದ. ನಂತರ ಮೂರನೆಯ ಘಟನೆ, ಗಂಗೆಯನ್ನು ಭೂಮಿಗೆ ತರಲೇಬೇಕೆಂದು ಭಗೀರಥ ತಪಸ್ಸು ಮಾಡಿದ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೂರನೇ ಘಟನೆ, ಗಂಗೆ ಭೂಮಿಗೆ ಧುಮ್ಮುಕ್ಕಿ ಹರಿದು ಬಂದಳು. ನಂತರ ನಾಲ್ಕನೆಯ ಘಟನೆ, ಜನ್ನು ಮಹರ್ಷಿ ಗಂಗೆಯನ್ನು ಕಿವಿಯ ಮೂಲಕ ಹರಿಯಲು ಬಿಟ್ಟನು ಅಂತ ಇದೆ. ಈ ಘಟನೆಯು ಸಹ ಸರಿಯಾಗಿದೆ ಮಕ್ಕಳೇ, ಜನ್ನು ಮಹರ್ಷಿ ಗಂಗೆಯನ್ನು ಕಿವಿಯ ಮೂಲಕ ಹರಿಯಲು ಬಿಟ್ಟನು. ನಂತರ ಈ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲ ಮಾತು, ಗಂಗೆಯನ್ನು ನಾನು ಶಿರದಲ್ಲಿ ಧರಿಸುತ್ತೇನೆ. ಈ ಮಾತನ್ನು ಶಿವ ಭಗೀರಥನಿಗೆ ಹೇಳಿದನು. ನಂತರ ಎರಡನೆಯ ಮಾತು, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ. ಉತ್ತರ, ಈ ಮಾತನ್ನು ಗಂಗೆ ಭಗೀರಥನಿಗೆ ಹೇಳಿದಳು. ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಮೊದಲ ಮುಖ್ಯ ಪ್ರಶ್ನೆ, ಈ ಪದಗಳಿಗೆ ನಾನಾರ್ಥಗಳನ್ನು ಬರೆ ಅಂತ ಕೊಟ್ಟಿದ್ದಾರೆ, ಗಮನಿಸಿ. ಮುನಿ ಅಂದರೆ ಕೋಪ, ಋಷಿ. ನಂತರ ತರು, ತರು ಅಂದರೆ ತೆಗೆದುಕೊಂಡು ಬರುವುದು ಅಥವಾ ವೃಕ್ಷ.
ಆ ಮುಖ್ಯ ಪ್ರಶ್ನೆ, ಈ ನುಡಿಗಟ್ಟುಗಳನ್ನು ನಿನ್ನ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆ ಅಂತ ಕೊಟ್ಟಿದ್ದಾರೆ, ಗಮನಿಸಿ. ಮೊದಲ ನುಡಿಗಟ್ಟು ಎಳ್ಳಷ್ಟು, ನಮ್ಮ ಗುರಿ ಮುಟ್ಟಲು ಎಳ್ಳಷ್ಟು ಹಿಂಜರಿಯದೆ ಮುನ್ನುಗ್ಗಬೇಕು. ನಂತರ ಎದೆಗುಂದು, ಕಷ್ಟಗಳು ಬಂದಾಗ ಎದೆಗುಂದದೆ ಮುನ್ನುಗ್ಗಬೇಕು. ಈ ಮುಖ್ಯ ಪ್ರಶ್ನೆ, ಈ ಪದಗಳನ್ನು ಸರಿಪಡಿಸಿ ಬರೆದು ಓದು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಮೊದಲ ಪದವನ್ನು ಸರಿಪಡಿಸಿ ಬರೆದಾಗ ತಾತಂದಿರು, ನಂತರ ಎರಡನೆಯ ಪದ ರಭಸ, ಮೂರನೆಯ ಪದ ಜ್ಞಾನಿ, ನಾಲ್ಕನೆಯ ಪದ ಅಸಾಧ್ಯ, ಐದನೆಯ ಪದ ದೇವಲೋಕ, ಆರನೆಯ ಪದ ಚಿಂತಾಕ್ರಾಂತ. ನಂತರ ಈ ಮುಖ್ಯ ಪ್ರಶ್ನೆ, ಸೂಕ್ತವಾದ ಅರ್ಥ ಹುಡುಕಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ, ಗಮನಿಸಿ. ಮೊದಲ ಪದ ಲಭಿಸು ಅಂದರೆ ದೊರೆಯುವುದು, ದೃಢ ಸಂಕಲ್ಪ, ಗಟ್ಟಿ ತೀರ್ಮಾನ, ಬೋರ್ಗರೆ, ಧಾರಾಕಾರ, ಸದ್ಗತಿ, ಮೋಕ್ಷ, ಮಹರ್ಷಿ, ತಪಸ್ವಿ ಅಥವಾ ಋಷಿ. ನಂತರ ಸಾಮರ್ಥ್ಯ ಆಧಾರಿತ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಆ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪಠ್ಯಭಾಗಕ್ಕೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕಿ ಅರ್ಥಪೂರ್ಣವಾಗಿ ಓದು ಅಂತ ಕೊಟ್ಟಿದ್ದಾರೆ, ಗಮನಿಸಿ. ಭಗೀರಥನ ಅನೇಕ ವರ್ಷಗಳ ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷಳಾದ ಗಂಗೆ, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ, ಆದರೆ ನನ್ನ ರಭಸವನ್ನು ತಡೆಯುವವರು ಯಾರು ಎಂದಳು ಅಂತ ಇದೆ. ನೋಡಿ, ಇಲ್ಲಿ ನಿನ್ನ ಇದೆಲ್ಲ ಇಲ್ಲಿಂದ ಉದ್ಧರಣ ಚಿಹ್ನೆ ಬರುತ್ತೆ. ಎಲ್ಲಿವರೆಗೂ ಅಂದರೆ ನೋಡಿ, ತಡೆಯುವವರು ಯಾರು, ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕ್ಬಿಟ್ಟು ನಂತರ ಉದ್ಧರಣ ಚಿಹ್ನೆ ಬರುತ್ತೆ. ಹಾಗಾದರೆ ಮಕ್ಕಳೇ, ಈ ಪಾಠದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.